Hanumanthu ಇನ್ನಷ್ಟು ಶೋಗಳಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಬೇಕು ಅಂತ ಇದೀಗ Sudeep ಸರ್ ಅವರು ತಮ್ಮ ಮಾತುಗಳನ್ನ ತಿಳಿಸ್ತಾರೆ. ಯಾಕಂದ್ರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲಿ ಒಂದು ದಿವಸ ಕಾಣಿಸ್ಕೊಂಡ್ರೆ ಇನ್ನೊಂದು ದಿವಸ ಕಾಣಿಸ್ಕೊಳ್ಳೋದೇ ಇಲ್ಲ. ಸೊ ಹೀಗಾಗಿ ಕರೆಕ್ಟ್ ಆಗಿ ಅವ್ರು ಭಾಗವಹಿಸ್ಬೇಕು, ಕೊಟ್ಟಂತ ಶೋಗೆ ಅವರು ಮರ್ಯಾದೆಯಿಂದ ಬಂದು ಕಾಣಿಸ್ಕೋಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಒಂದು ಶೋಗೆ ಕಮಿಟ್ ಆಗಿದ್ದಾರೆ ಅಂದ್ರೆ ಏನೇ ಬೇರೆ ಕೆಲ್ಸಗಳ ಇದ್ರೂ ಕೂಡ ಅದನ್ನೆಲ್ಲ ಬದಿಗಿಟ್ಟು ಅವ್ರು ಕಾಣಿಸ್ಕೋಬೇಕು. ಯಾಕಂದ್ರೆ ಅದು ಕೂಡ ಪ್ರಾಜೆಕ್ಟ್ ಆಗಿರುತ್ತೆ. ಸೊ ಪ್ರಾಜೆಕ್ಟ್ ಗೆ ಬರ್ತೀನಿ ಅಂತ ಕಮಿಟ್ ಆದ್ರೆ ಬರ್ಲೇಬೇಕು, ಇನ್ ಟೈಮ್ ಇರ್ಬೇಕು, ಮತ್ತೆ ಶಿಸ್ತನ್ನ ಕರೆಕ್ಟ್ ಆಗಿ ಕಾಪಾಡ್ಬೇಕು. ಶೂಟಿಂಗ್ ಗೆ ಇನ್ ಟೈಮ್ ಬರ್ತೀನಿ ಅಂತ ಹೇಳಿದ್ಮೇಲೆ ಆ ಒಂದು ಟೈಮ್ಗೆ ಬರ್ಬೇಕು, ಲೇಟ್ ಆಗಿ ಬರುವಂತ. ಸೊ ಆ ರೀತಿ ಎಲ್ಲ ಮಾಡಬಾರ್ದು, ಡಿಸಿಪ್ಲಿನ್ ಇಂದ ಇರ್ಬೇಕಾಗುತ್ತೆ. Hanumanthu ಅದನ್ನ ಪಾಲಿಸ್ಬೇಕು ಅಂತ ಇದೀಗ Sudeep ಸರ್ ಕೂಡ ತಿಳಿಸ್ತಾರೆ. ಯಾಕಂದ್ರೆ ಕಳೆದ ಎಪಿಸೋಡ್ ನಲ್ಲಿ ಶನಿವಾರ Hanumanthu ಕಾಣಿಸ್ಕೊಳ್ಳಿಲ್ಲ, ಭಾನುವಾರ ಕಾಣಿಸ್ಕೊಂಡ್ರು. ಇನ್ನ ನಾಳೆ ಮತ್ತೆ ನಾಳೆ ನಿಜಕ್ಕೂ ಕೂಡ Hanumanthu ಕಾಣಿಸ್ಕೋತಾರ ಅಂತ ಅಭಿಮಾನಿಗಳಿಗೆ ಡೌಟ್ ಶುರು ಆಗ್ಬಿಟ್ಟಿದೆ. ಯಾಕಂದ್ರೆ ಒಂದ್ ದಿವಸ ಬರ್ತಾರೆ, ಒಂದ್ ದಿವಸ ಬರೋದಿಲ್ಲ. ಸೊ ಹೀಗಾಗಿ ಏನಾದ್ರು ಬೇರೆ ಕಡೆ ಏನಾದ್ರು ಬ್ಯುಸಿ ಇದ್ದಾರ, ಬೇರೆ ಶೋಸ್ ಗಳಿಗೆ ಏನಾದ್ರು ಹೋಗ್ತಿದ್ದಾರ, ಸೊ ಎರಡನ್ನ ಆತರ ನಿಭಾಯಿಸಬಾರ್ದು. ಒಂದು ಕರೆಕ್ಟ್ ಆಗಿ ಡೇಟ್ ಗಳನ್ನ ಮ್ಯಾಚ್ ಮಾಡ್ಕೊಂಡು ಶೂಟಿಂಗ್ ನಲ್ಲಿ ಬರ್ಬೇಕು, ಭಾಗಿಯಾಗ್ಬೇಕು ಅಂತ Sudeep ಸರ್ ಅವರು ಬುದ್ಧಿಮಾತುಗಳನ್ನ ತಿಳಿಸಿದ್ದಾರೆ. ನಿಮ್ಗೂ ಕೂಡ ಇಷ್ಟ Hanumantha, ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್.